ಕಾಣಿಕೆಯ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ದಶಮಭಾಗ ಮತ್ತು ಹೃದಯಪೂರ್ವಕ ಕೊಡುಗೆ. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ನಮ್ಮ ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಕ್ರೈಸ್ತ ಜೀವನದಲ್ಲಿ ಕಾಣಿಕೆ ಅಥವಾ ದಶಮಭಾಗ ಎಂಬ ವಿಷಯವು ಬಹಳ ಮುಖ್ಯವಾದರೂ ಕೆಲವೊಮ್ಮೆ ಗೊಂದಲಮಯವಾಗಿ ಕಾಣಿಸುತ್ತದೆ. ಕಾಣಿಕೆ ಮತ್ತು ದಶಮಭಾಗವನ್ನು ಕೊಡುವುದರ ಬಗ್ಗೆ ದೇವರ ವಾಕ್ಯವಾದ ಬೈಬಲ್ ನಿಜವಾಗಿ ಏನು ಹೇಳುತ್ತದೆ ಎಂಬುದನ್ನು ಇಂದು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಕೇವಲ ನಿಯಮಗಳನ್ನಲ್ಲ, ಬದಲಿಗೆ ಹೃದಯದ ಉದ್ದೇಶ ಮತ್ತು ದೇವರ ಆಶೀರ್ವಾದದ ಭರವಸೆಯನ್ನು ಈ ಹತ್ತು ನಿಮಿಷಗಳಲ್ಲಿ ನಾವು ತಿಳಿಯಲಿದ್ದೇವೆ. ಈ ವಚನಗಳನ್ನು ಬರೆದಿಟ್ಟುಕೊಳ್ಳಲು ತಯಾರಾಗಿರಿ. ದಶಮಭಾಗ ಎಂದರೆ ನಮ್ಮ ಆದಾಯದ ಮೊದಲ ಹತ್ತನೇ ಭಾಗವನ್ನು ದೇವರಿಗೆ ಪ್ರತ್ಯೇಕಿಸಿ ಕೊಡುವುದು. ಇದು ನಮ್ಮೆಲ್ಲರ ಸಂಪತ್ತಿನ ಮೂಲ ದೇವರು ಎಂಬುದನ್ನು ನಾವು ಒಪ್ಪಿಕೊಳ್ಳುವ ಒಂದು ಕ್ರಿಯೆ. ಆದಿಕಾಂಡ ಹದಿನಾಲ್ಕು ಹತ್ತೊಂಬತ್ತು ಇಪ್ಪತ್ತನೇ ಇಪ್ಪತ್ತರಲ್ಲಿ ಮೆಲ್ಕಿಜೆದೇಕನು ಅಬ್ರಹಾಮನನ್ನು ಆಶೀರ್ವಾದಿಸಿದಾಗ ಅಬ್ರಹಾಮನು ಯುದ್ಧದಲ್ಲಿ ಗೆದ್ದದ್ದರಲ್ಲಿ ಹತ್ತನೇ ಭಾಗವನ್ನು ಆ ಮೆಲ್ಕಿಜೆದೇಕನಿಗೆ ಕೊಟ್ಟನು. ದಶಮಭಾಗದ ಮೊದಲ ಉದಾಹರಣೆ ಇದು. ದಶಮಭಾಗವು ದೇವರೇ ಸ್ಥಾಪಿಸಿದ ಒಂದು ನಿಯಮ. ಯಾಜಕಕಾಂಡ ಇಪ್ಪತ್ತೇಳು ಮೂವತ್ತು ಹೇಳುತ್ತದೆ, ನೆಲದ ಇಳುವರಿಯಲ್ಲಿ ಮತ್ತು ಮರಗಳ ಫಲದಲ್ಲಿ ದಶಮಭಾಗವೆಲ್ಲ ಯೆಹೋವನದು, ಅದು ಆತನಿಗೆ ಪವಿತ್ರವಾದುದು. ದಶಮಭಾಗದ ಬಗ್ಗೆ ಅತ್ಯಂತ ಪ್ರಸಿದ್ಧ ವಚನವೆಂದರೆ ಮಲಾಕಿಯ ಮೂರು ಹತ್ತು, ದಶಮಭಾಗವನ್ನೆಲ್ಲ ನನ್ನ ಭಂಡಾರಕ್ಕೆ ತನ್ನಿರಿ, ಆಗ ನನ್ನ ಆಲಯದಲ್ಲಿ ಆಹಾರವಿದ್ದೀತು, ಇದನ್ನು ಮಾಡಿ ನನ್ನನ್ನು ಪರೀಕ್ಷಿಸಿರಿ, ಆಗ ನಾನು ಆಕಾಶದ ಬಾಗಿಲುಗಳನ್ನು ತೆರೆದು ಸ್ಥಳ ಸಾಲದಷ್ಟು ಆಶೀರ್ವಾದ ಸುರಿಸುವೆನೋ ಇಲ್ಲವೋ ಎಂಬುದನ್ನು ನೋಡಿರಿ. ಇಲ್ಲಿ ದೇವರು ನಮ್ಮನ್ನು ಆತನಿಗೆ ಕೊಡುವುದರಲ್ಲಿ ಪರೀಕ್ಷಿಸಲು ಹೇಳುತ್ತಾನೆ. ಭಾಗ ಎರಡು, ಕೊಡುವುದರ ಹೃದಯ. ಹೊಸ ಒಡಂಬಡಿಕೆಯಲ್ಲಿ ದಶಮ ಭಾಗವು ಕೇವಲ ನಿಯಮವಾಗಿ ಉಳಿಯದೆ ಹೃದಯದ ಒಂದು ಆಯ್ಕೆಯಾಗಿದೆ. ಇಲ್ಲಿ ಪ್ರಮುಖವಾಗಿರುವುದು ಎಷ್ಟು ಕೊಡುತ್ತೇವೆ ಎಂಬುದಕ್ಕಿಂತ ಯಾವ ಮನಸ್ಸಿನಿಂದ ಕೊಡುತ್ತೇವೆ ಎಂಬುದು ಬಹಳ ಮುಖ್ಯ. ಎರಡು ಕೊರಿಂಥ ಒಂಬತ್ತು ಏಳರಲ್ಲಿ ಪೌಲನು ಹೀಗೆ ಬರೆಯುತ್ತಾನೆ, ಪ್ರತಿಯೊಬ್ಬನು ಮನಸ್ಸಿನಲ್ಲಿ ನಿರ್ಧರಿಸಿದ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಒತ್ತಾಯದಿಂದಾಗಲಿ ಕೊಡಬಾರದು. ಸಂತೋಷದಿಂದ ಕೊಡುವವನನ್ನೇ ದೇವರು ಪ್ರೀತಿಸುತ್ತಾನೆ.
ನಾವು ಸಂತೋಷದಿಂದ ಯಾರ ಒತ್ತಾಯಕ್ಕೂ ಮಣಿಯದೆ ಕೊಡಬೇಕು. ಲೂಕ ಇಪ್ಪತ್ತೊಂದು ಒಂದು ನಾಲ್ಕರ ಕಥೆಯು ಈ ತತ್ವವನ್ನು ದೃಢೀಕರಿಸುತ್ತದೆ. ಶ್ರೀಮಂತರು ತಮ್ಮ ಹೆಚ್ಚುವರಿ ಸಂಪತ್ತಿನಿಂದ ಕಾಣಿಕೆ ಹಾಕಿದರು, ಆದರೆ ಒಬ್ಬ ಬಡ ವಿಧವೆಯು ತನಗೆ ಜೀವನಕ್ಕೆ ಆಧಾರವಾಗಿದ್ದ ಎರಡು ಕಾಸುಗಳನ್ನು ಹಾಕಿದಳು. ಯೇಸುವು ಅವಳು ಎಲ್ಲರಿಗಿಂತ ಹೆಚ್ಚಾಗಿ ಕೊಟ್ಟಿದ್ದಾಳೆ ಎಂದು ಹೇಳಿದನು. ದೇವರು ನಮ್ಮ ತ್ಯಾಗವನ್ನು ನೋಡುತ್ತಾನೆ, ಪ್ರಮಾಣವನ್ನಲ್ಲ. ತ್ಯಾಗವೇ ನಿಜವಾದ ಕೊಡುಗೆ. ದಶಮ ಭಾಗವು ಆರಂಭದ ಬಿಂದು, ಅದರ ನಂತರ ಪ್ರೀತಿ ಮತ್ತು ತ್ಯಾಗದ ಆಧಾರದ ಮೇಲೆ ನಾವು ಸ್ವ ಇಚ್ಛೆಯಿಂದ ಕಾಣಿಕೆಗಳನ್ನು ಕೊಡುತ್ತೇವೆ. ಭಾಗ ಮೂರು, ಕಾಣಿಕೆಯ ಉದ್ದೇಶ. ಸೇವೆಯ ಪೋಷಣೆ. ಕಾಣಿಕೆಯ ಪ್ರಮುಖ ಉದ್ದೇಶಗಳಲ್ಲಿ ಒಂದು ದೇವರ ಸೇವೆಯನ್ನು ಬೆಂಬಲಿಸುವುದು. ಇದು ಪೂರ್ಣ ಸಮಯದ ಶುಶ್ರೂಷಕರಿಗೆ, ಮಿಷನರಿಗಳಿಗೆ ಮತ್ತು ಸ್ಥಳೀಯ ಸಭೆಯ ಕಾರ್ಯ ಚಟುವಟಿಕೆಗಳಿಗೆ ಆರ್ಥಿಕ ನೆರವು ನೀಡುತ್ತದೆ. ಒಂದು ಕೊರಿಂಥ ಒಂಬತ್ತು ಹದಿನಾಲ್ಕು ಹೀಗೆ ಹೇಳುತ್ತದೆ, ಹಾಗೆಯೇ ಸುವಾರ್ತೆಯನ್ನು ಪ್ರಕಟ ಮಾಡುವವರು ಸುವಾರ್ತೆಯ ಮೂಲಕವೇ ಜೀವಿಸಬೇಕೆಂದು ಕರ್ತನು ನೇಮಿಸಿದ್ದಾನೆ. ನಮ್ಮ ಕಾಣಿಕೆಗಳು ಸುವಾರ್ತೆಯ ಬೆಳಕು ಭೂಮಿಯ ಎಲ್ಲ ಕಡೆಗೆ ಹರಡಲು ಸಹಾಯ ಮಾಡುತ್ತದೆ. ಬಡವರ ಸಹಾಯ. ನಮ್ಮ ಕೊಡುಗೆಗಳು ಬಡವರು ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವ ಸಾಧನವಾಗಿಯೂ ಕಾರ್ಯನಿರ್ವಹಿಸುತ್ತವೆ. ಬೈಬಲ್ ಈ ವಿಷಯಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತದೆ. ಜ್ಞಾನೋಕ್ತಿ ಹತ್ತೊಂಬತ್ತು ಹದಿನೇಳು ಹೀಗೆ ಹೇಳುತ್ತದೆ, ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಟ್ಟಂತೆ, ಅವನು ಮಾಡಿದ ಉಪಕಾರಕ್ಕೆ ಆತನು ಪ್ರತ್ಯುಪಕಾರ ಮಾಡುವನು. ನಾವು ಬಡವರಿಗೆ ಕೊಡುವಾಗ ನಾವು ನೇರವಾಗಿ ದೇವರಿಗೆ ಸಾಲ ಕೊಡುತ್ತಿದ್ದೇವೆ ಮತ್ತು ದೇವರು ಅದನ್ನು ಬಡ್ಡಿ ಸಮೇತ ನಮಗೆ ಹಿಂದಿರುಗಿಸುವ ಭರವಸೆ ನೀಡಿದ್ದಾನೆ. ಭಾಗ ನಾಲ್ಕು, ಕೊಡುವುದರ ಆಶೀರ್ವಾದಗಳು. ದೇವರನ್ನು ಗೌರವಿಸುವುದು. ಕೊಡುವುದರಿಂದ ನಾವು ದೇವರನ್ನು ಗೌರವಿಸುತ್ತೇವೆ. ಜ್ಞಾನೋಕ್ತಿ ಮೂರು ಒಂಬತ್ತು ಹತ್ತು ಹೀಗೆ ಹೇಳುತ್ತದೆ, ನಿನ್ನ ಧನದಿಂದಲೂ ನಿನ್ನ ಎಲ್ಲ ಆದಾಯದ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು. ಆಗ ನಿನ್ನ ಕಣಜಗಳು ತುಂಬಿ ತುಳುಕುವವು, ನಿನ್ನ ತೊಟ್ಟಿಗಳಲ್ಲಿ ಹೊಸ ದ್ರಾಕ್ಷಾರಸವು ಉಕ್ಕಿ ಹರಿಯುವುದು. ಸಂಪೂರ್ಣವಾದ ಆಶೀರ್ವಾದ. ನಾವು ಕೊಡುವಾಗ ದೇವರು ನಮ್ಮ ಅಗತ್ಯಗಳನ್ನು ಪೂರೈಸುವುದಾಗಿ ವಾಗ್ದಾನ ಮಾಡುತ್ತಾನೆ. ಇದು ಕೇವಲ ಹಣಕಾಸಿನ ವಿಷಯವಲ್ಲ, ಆದರೆ ಆತ್ಮಿಕ ಮತ್ತು ಭೌತಿಕ ಆಶೀರ್ವಾದವನ್ನು ಒಳಗೊಂಡಿದೆ.
ಲೂಕ ಆರು ಮೂವತ್ತೆಂಟರಲ್ಲಿ ಹೀಗೆ ಹೇಳುತ್ತದೆ, ಕೊಡಿರಿ, ಆಗ ನಿಮಗೆ ಕೊಡಲಾಗುವುದು. ಒಳ್ಳೆಯ ಅಳತೆಯಿಂದ ಒತ್ತಿ ಅಲುಗಾಡಿಸಿ ಮೇಲಕ್ಕೆ ಸುರಿದು ನಿಮ್ಮ ಮಡ ಮಡಿಲಲ್ಲಿ ಹಾಕಲಾಗುವುದು. ನೀವು ಯಾವ ಅಳತೆಯಿಂದ ಅಳೆಯುತ್ತೀರೋ ಅದೇ ಅಳತೆಯಿಂದ ನಿಮಗೂ ಅಳೆಯಲಾಗುವುದು. ನಾವು ಉದಾರವಾಗಿ ಕೊಡುವಾಗ ದೇವರು ಅದಕ್ಕಿಂತ ಹೆಚ್ಚು ಉದಾರವಾಗಿ ನಮಗೆ ಮರಳಿಸುತ್ತಾನೆ. ದೇವರ ಪೂರೈಕೆ. ಫಿಲಿಪ್ಪಿ ನಾಲ್ಕು ಹತ್ತೊಂಬತ್ತು ಹೀಗೆ ಹೇಳುತ್ತದೆ, ನನ್ನ ದೇವರಾದರೋ ಕ್ರಿಸ್ತ ಯೇಸುವಿನ ಮೂಲಕ ತನಗೆ ಉಂಟಾದ ಮಹಿಮೆ ಐಶ್ವರ್ಯದ ಪ್ರಕಾರ ನಿಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುವನು. ತೀರ್ಮಾನ ಮತ್ತು ಸವಾಲು. ಸಾರಾಂಶ. ನಾವು ನಾಲ್ಕು ಪ್ರಮುಖ ವಿಷಯಗಳನ್ನು ನೋಡಿದ್ದೇವೆ. ಒಂದು, ದಶಮ ಭಾಗವು ಮಲಾಕಿಯ ಮೂರು ಹತ್ತು ದೇವರೊಂದಿಗೆ ನಮ್ಮ ಒಡಂಬಡಿಕೆಯ ಆರಂಭ. ಎರಡು, ಕಾಣಿಕೆ. ಎರಡು ಕೊರಿಂಥ ಒಂಬತ್ತು ಏಳು ಏಳರಲ್ಲಿ ಹೇಳುತ್ತದೆ, ಸಂತೋಷದ ಹೃದಯದಿಂದ ಬರಬೇಕು. ಮೂರು, ಕಾಣಿಕೆಯ ಉದ್ದೇಶ ಸುವಾರ್ತೆಯನ್ನು ಹರಡುವುದು ಮತ್ತು ಬಡವರಿಗೆ ಸಹಾಯ ಮಾಡುವುದು. ನಾಲ್ಕು, ಕೊಡುವವರಿಗೆ ದೇವರ ಆಶೀರ್ವಾದ ಖಚಿತ. ಲೂಕ ಆರು ಮೂವತ್ತೆಂಟು. ವೈಯಕ್ತಿಕ ನಿರ್ಧಾರಕ್ಕೆ ಕರೆ. ಇಂದು ನಾವು ನಮ್ಮ ಕಾಣಿಕೆ ಮತ್ತು ದಶಮ ಭಾಗದ ಬಗ್ಗೆ ಹೊಸದಾಗಿ ಯೋಚಿಸೋಣ. ಕೊಡುವುದನ್ನು ಕೇವಲ ಕರ್ತವ್ಯವೆಂದು ನೋಡದೆ ದೇವರ ಆಶೀರ್ವಾದದಲ್ಲಿ ಪಾಲುದಾರರಾಗುವ ಅವಕಾಶವೆಂದು ನೋಡೋಣ. ನಿಮ್ಮ ಆದಾಯದ ಬಗ್ಗೆ ಪ್ರಾರ್ಥಿಸಿ ಮತ್ತು ಸಂತೋಷದಿಂದ ನಂಬಿಕೆಯಿಂದ ಕೊಡಲು ಪ್ರಾರಂಭಿಸಿ. ಸವಾಲು, ಕಾಲ್ ಟು ಆಕ್ಷನ್. ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರಬಹುದು, ನನ್ನ ಬಳಿ ಸಾಕಷ್ಟು ಇಲ್ಲದಿದ್ದರೆ ಏನು? ದೇವರನ್ನು ನಂಬಿ ಮಲಾಕಿ ಮೂರು ಹತ್ತರ ಪ್ರಕಾರ ಆತನನ್ನು ಪರೀಕ್ಷಿಸಿರಿ, ಆತನು ನಿಮ್ಮ ಅಗತ್ಯಗಳನ್ನು ಖಂಡಿತವಾಗಿ ಪೂರೈಸುತ್ತಾನೆ. ವಿಡಿಯೋ ಮುಕ್ತಾಯ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಈ ವಚನಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಬೈಬಲ್ ಆಧಾರಿತ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಇಂತಹದ್ದೇ ಬೇರೆ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಉತ್ತರಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್. ಎಲ್ಲರೂ ನಿಮ್ಮ ಕೈಲಾದಷ್ಟು ಈ ಕ್ಯೂ ಆರ್ ಕೋಡ್ಗಳಿಗೆ ಸ್ಕ್ಯಾನ್ ಮಾಡಿ ಹಾಕಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ದೇವರು ಯುಗಯುಗಾಂತರಗಳಿಗೂ ನಿಮ್ಮ ಸಂಗಡ ಇರುತ್ತಾನೆ. ಆಮೇನ್.